ಭಾರತದ ನಾಗರಿಕ ಇತಿಹಾಸದಲ್ಲಿ ಸುಮಾರು ಮುನ್ನೂರು ವರ್ಷಗಳ ಹಿಂದೆ ಒಬ್ಬ ರಾಜತಾಂತ್ರಿಕತೆಯನ್ನು ಹೊಂದಿರತಕ್ಕಂಥ, ಯುದ್ಧ ಕೌಶಲ್ಯ ಪ್ರವೀಣೆಯಾಗಿದ್ದಂತಹ, ರಾಜಾಡಳಿತದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿದಂತಹ ವೀರವನಿತೆ ಅಥವಾ ರಾಷ್ಟ್ರಮಾತೆ ಅಹಲ್ಯಾಬಾಯಿ ಹೋಳ್ಕರ್ ಅವರು ಯಾವ ಒಂದು ತೀರಾ ಹಿಂದುಳಿದ ಸಮಾಜದಲ್ಲಿ ಹುಟ್ಟಿದಂತಹ ಹೆಣ್ಣು ಮಗಳು, ಧನಗರ ಸಮಾಜದಲ್ಲಿ ಹುಟ್ಟಿದಂತಹ ಹೆಣ್ಣು ಮಗಳು ಭಾರತ ಇತಿಹಾಸದಲ್ಲಿ ಸುಮಾರು ಐವತ್ತಾರು ವರ್ಷಗಳ ಸುದೀರ್ಘ ಕಾಲವನ್ನು ಕಾಲ ಒಂದು ರಾಜ್ಯವನ್ನು ಆಳ್ತಾಳೆ ಅಂದರೆ ಅದು ಅಂತಿಂತಹ ಸಾಧನೆಯಲ್ಲ. ಅಂಥ ವೀರ ಮಹಿಳೆ, ರಾಜಮಾತೆ ಅಥವಾ ಒಬ್ಬ ಧಾರ್ಮಿಕ ಚಿಂತನೆಯನ್ನು ಭಾರತದ ಇತಿಹಾಸದಲ್ಲಿ ಹತ್ತು ಹಲವಾರು ಜ್ಯೋತಿರ್ಲಿಂಗಗಳನ್ನು ಜೀರ್ಣೋದ್ಧಾರ ಮಾಡುವ ಮುಖೇನ ಭಾರತದನ್ನು ಭಾರತವನ್ನು ಒಂದು ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ಪ್ರಪಂಚದಲ್ಲಿ ಗುರುತರವಾದ ಸಂಕೇತಗಳನ್ನು ಬಿಟ್ಟು ಹೋಗಿರ್ತಕ್ಕಂಥ ಒಬ್ಬ ಆಧ್ಯಾತ್ಮಿಕ ಮಹಿಳೆ ಕೂಡ ಅಂತ ಹೇಳಬಹುದು. ಒಂದು ಆಡಳಿತದಲ್ಲಿ ಯಾವ ಕಾಲಘಟ್ಟದಲ್ಲಿ ಮಹಿಳೆ ಮನೆ ಬಿಟ್ಟು ಈಚೆ ಬಂದು ಯಾವುದೇ ರೀತಿಯಾದ ವ್ಯಾವಹಾರಿಕ ಕ್ಷೇತ್ರದಲ್ಲಿ ಅವಕಾಶವಿಲ್ಲದಂಥ ಸಂದರ್ಭದಲ್ಲಿ ಬಂದು ಭಾರತ ಇತಿಹಾಸದಲ್ಲಿ ಒಂದು ರಾಜ್ಯವನ್ನೇ ಆಳಿದಂತಹ ಒಬ್ಬ ಮಹಿಳೆಯ ಮುನ್ನೂರನೇ ಜನ್ಮ ದಿನೋತ್ಸವವನ್ನು ಇವತ್ತು ಬೆಂಗಳೂರಿನಲ್ಲಿ ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ಗಣ್ಯರು ಭಾಗಿಯಾಗಿ ಭಾಗಿಯಾಗಲಿದ್ದಾರೆ. ಆದ್ದರಿಂದ ಅದರ ಹಿನ್ನೆಲೆಯಲ್ಲಿ ಇವತ್ತು ಬೆಂಗಳೂರಿನ ಸುತ್ತಮುತ್ತ ಎಲ್ಲ ಪ್ರದೇಶಗಳಲ್ಲಿ ರಾಜ್ಯ ರಾಜಮಾತೆ ಅಹಲ್ಯಾಬಾಯಿ ಹೋಳ್ಕರ್ ಅವರ ಸಂದೇಶವನ್ನು ಪ್ರತಿ ಮನೆಗೂ ಮುಟ್ಟಿಸುವಂಥ ಕೆಲಸವನ್ನು ನಮ್ಮ ಶ್ರೀ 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 ಸಿದ್ದರಾಮಾನಂದ ಸ್ವಾಮೀಜಿಗಳು, ತಿಂತಣಿ ಬ್ರಿಡ್ಜ್ ಮಠಾಧೀಶರು ಮಾಡ್ತಾ ಇರ್ತಕ್ಕಂಥದ್ದು. ಇಂತಹ ಒಂದು ಘನಕಾರ್ಯದಲ್ಲಿ ಕೇವಲ ಕುರುಬ ಸಮಾಜದವರಲ್ಲ, ಎಲ್ಲ ಸಮಾಜದವರು, ಏನು ಬೆಂಗಳೂರಿನ ಸುತ್ತಮುತ್ತ ಇರತಕ್ಕಂಥ ಎಲ್ಲ ಬಂಧುಗಳು, ನಾಗರಿಕ ಬಂಧುಗಳು ಈ ಒಂದು ರಾಜಮಾತೆಯ ಜನ್ಮದಿನಾಚರಣೆಯಲ್ಲಿ ಪಾಲ್ಗೊಂಡು ಈ ಒಂದು ದಿನಾಚರಣೆಯನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳಿ ನಾವು ರಾಷ್ಟ್ರಮಾತೆ ಅಹಲ್ಯಾಬಾಯಿ ಹೋಳ್ಕರ್ ದನ್ ಜನ್ಮದಿನಾಚರಣೆಯ ಸಮಿತಿಯ ಪರವಾಗಿ ಕೇಳಿಕೊಳ್ತಾ, ಮತ್ತು ಏನೊಂದು ರಾಜಮಾತೆಯವರ ಒಂದು ಆದರ್ಶಗಳಿತ್ತು, ಆ ಆದರ್ಶಗಳನ್ನು ಮುಂದಿನ ಪೀಳಿಗೆಗೆ ಕೊಂಡೊಯ್ಯೋಣ ಮತ್ತು ಅವರು ನಡೆಸಿದಂತಹ ಧಾರ್ಮಿಕ ಕಾರ್ಯಕ್ರಮಗಳಿರಬಹುದು ಅಥವಾ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವರು ಸಾಧಿಸಿದಂಥ ಸಾಧನೆಗಳಿರಬಹುದು, ಆ ಸಾಧನೆಗಳು ಎಲ್ಲವನ್ನೂ ಕೂಡ ನಾವು ಮುಂದೆ ಕೊಂಡೊಯ್ದು ಅವರ ಇತಿಹಾಸವನ್ನು ಜನರ ಮಧ್ಯೆ ಹಂಚೋಣ ಅಂತ ಹೇಳ್ತಾ, ಎಲ್ರಿಗೂ ಈ ಶುಭ ಸಂದರ್ಭದಲ್ಲಿ ಶುಭಾಶಯಗಳನ್ನು ತಿಳಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಅಹಲ್ಯಾಬಾಯಿ.